ಮೈಕೆ ಕೊಡಲ್ಲ ನಿಮ್ಮ ಕೈಲಿ. ತಾರಬ್ಬ
ನಾನೇನು ಹೇಳಿಲ್ಲ, ನೀ ತುಂಬ ಸುಂದರವಾಗಿ ಕಾಣ್ತಾ ಇದೀಯ ಅನ್ನೋದಕ್ಕೆ ಆ ಗಿಚ್ಚಿಗಿಲಿಗಿಲಿ ಸೋಫಾ ಮೇಲಿರೋ ಬಟ್ಟೆ ಅಂತ ಅವಳೇ ಹೇಳಿದ್ದು, ನಾನಲ್ಲ. ನಾನಲ್ಲ,
ಹಾಸ್ಯ ನಟಿ ಶ್ರುತಿ ಅವರಿಗೆ ಜೋರಾಗಿ ಚಪ್ಪಾಳೆ.
ನನ್ನಲ್ಲ ಅವಳು. ನಾನು ತುಂಬ ಡೀಸೆಂಟಾಗಿ ಹೇಳಿದೆ, ನಿಜವಾಗ್ಲೂ ಡೀಸೆಂಟಾಗಿ ಹೇಳಿದೆ.
ನಿಜವಾಗ್ಲು ಖುಷಿ ಆಯ್ತು. ಇದು ನಿಜವಾಗ್ಲು ಸೋಪು.
ತುಂಬ ಸುಂದರವಾಗಿ ಗಂಡು ನವಿಲ್ ಥರ ಕಾಣ್ತಾ ಇದೆಯಾ ಅಂತ ಹೇಳಿದೆ. ಗಂಡು ನವಿಲ್ ಥರ ಕಾಣ್ತಾ ಇದೆ, ಸುಂದರವಾಗಿರೋದು ಅದೇ.
ಆಮೇಲೆ ಫೋನ್ ಮಾಡಿ ಏನ್ ಬೇಕಾದ ಬೈರ್ಬೇಕ.
ಆಯ್ತಪ್ಪ ಆಯ್ತಪ್ಪ, ನೀನು ಅದಕ್ಕೆ ನಾನು ಪ್ರಶ್ನೆ ಕೇಳಬಾರ್ದು.
ಗಂಡು ನವಿಲು
ಬ್ಯಾಟಿಂಗಲ್ಲಿ ನೋ ಬಾಲ್ ಅಂದ್ರೇನು, ಬ್ಯಾಟಿಂಗ್ ಏನು, ಅವೆಲ್ಲ ಪ್ರಶ್ನೆ ಕೇಳಬಾರ್ದು ಅಂತ ಅಷ್ಟೆ. ಹಾಂ, ಅದು ಇಷ್ಟೊತ್ತು ಮಾಡ್ತಲ್ಲ,
ಅಲ್ಲ, ಜಸ್ಟ್ ಕ್ಯೂರಿಯಾಸಿಟಿ. ಆಕ್ಚುಲಿ ಅವ್ರು ಚೆನ್ನಾಗಿ ಕ್ರಿಕೆಟ್ ಆಡ್ತಾರೆ ಅವ್ರು. ಸ್ಲೆಡ್ಜಿಂಗ್, ಮೈ ಗಾಡ್, ನನಗೆ ಗೊತ್ತಿಲ್ಲ ಹಂಗಂದ್ರೆ. ಬೈಯೋದ
ಕಮೆಂಟ್ರಿ ಮಾಡ್ಬೋದು ಕಣೋ
ಬೆಸ್ಟ್. ನಾನು ನಿಮ್ಮ ಜೊತೆ ಕೂತ್ಕೊಂಡ್ಬಿಡ್ತೀನಿ.
ಅಷ್ಟೆ.
ಇದು ಸೀದವಾದ ಚೆಂಡು, ಇದು ಅಗಲವಾದ ಚೆಂಡು, ಮನೆಗೆ ಹೋಗ್ರಿ ಅಂದ್ಬಿಟ್ಟು ಮುಗಿದು ಹೋಯ್ತದ. ವೈಡು ವೈಡು ನೋ ಬಾಲ್ ಏನೋ ಹೇಳ್ದೆ. ದಯವಿಟ್ಟು ಇದೆಲ್ಲ ಒಂಚೂರು ಇದು ಮಾಡಿ ಬಿಟ್ಟಾಕೆ ಹೋಲ್. ಆದರೂ ಎಸ್, ಈ ಒಂದು ಕಾರ್ಯಕ್ರಮದ ಉದ್ದೇಶ ಇದು, ದಯವಿಟ್ಟು ಹೇಳಬೇಕು ಅಂತ ಎರಡು ಮಾತುಗಳಲ್ಲಿ ಮತ್ತೊಮ್ಮೆ ಶ್ರುತಿಯವರಿಗೆ ಜೋರಾದ ಚಪ್ಪಾಳೆ.
ತುಂಬ ವಿಶೇಷವಾದಂಥ ಒಂದು ಆಲೋಚನೆಯನ್ನು ಮಾಡಿದ್ದಾರೆ ಪೀಟರ್ ಅವರು. ಅದಕ್ಕೆ ಮೊದಲು ನಾನು ಕೃತಜ್ಞತಳಾಗಿದ್ದೀನಿ ಹಾಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ. ಈ ಕ್ರಿಕೆಟ್ ಫೀಲ್ಡ್ ಅಂತ ಬಂದರೆ ಹೆಣ್ಮಕ್ಳೆಲ್ಲ ಚಿಯರ್ಸ್ ಗರ್ಲ್ಸ್ ಆಗೇ ನೋಡಿರೋದು ನಾವು. ಹೆಣ್ಮಕ್ಳನ್ನು ಕ್ರಿಕೆಟಿಗರಾಗಿ ಹೆಣ್ಮಕ್ಳನ್ನ ಚಿಯರ್ಸ್ ಮಾಡೋಕ್ಕೆ ಎಷ್ಟು ಜನ ಬಂದಿದ್ದೀರಲ್ಲ, ಅಪರೂಪಕ್ಕೆ ನೋಡೋದಕ್ಕೆ ಖುಷಿ ಆಗ್ತಾ ಇದೆ.
ಆ ನಡ್ರಿ ಚಪ್ಪ.
ಹಿಂದೆ ದೊಡ್ಡ ದೊಡ್ಡ ಮಹಾನ್ ಕಲಾವಿದರ ಫೋಟೋಗಳು ಹಾಕ್ತಾ ಇದ್ರೆ ಮೈ ರೋಮಾಂಚನ ಆಗ್ತಾ ಇತ್ತು. ಕಲ್ಪನಾ ಅಮ್ಮ ಅವರು, ಮಂಜುಳಾ ಅವರು, ಜಯಂತಿ ಅವರು, ಲೀಲಾವತಿ ಅಮ್ಮ, ಇವರೆಲ್ಲ ಸ್ಟಾರ್ ಕಲಾವಿದೆಯರು. ಅವರೆಲ್ಲರ ಮಧ್ಯದಲ್ಲಿ ಒಂದೂರು ವಿಭಿನ್ನವಾಗಿದ್ದರು. ಅವರು ಸ್ಟಾರ್ ಮೇಕರ್ ಪಾರ್ವತಮ್ಮ ಅವರು. ಇಂಥ ಹಲವಾರು ದಿಗ್ಗಜರ ನೆನಪಿನಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಈಗಿನ ಪೀಳಿಗೆಗೆ ಅಂಥ ಕಲಾವಿದೆಯರ ಸಾಧನೆಯನ್ನು, ಅವರ ಹೆಸರುಗಳನ್ನು ಮತ್ತೆ ನೆನಪಿಸುವಂಥ ಅನಿವಾರ್ಯತೆ ನಮ್ಮೆಲ್ಲರ ಮಧ್ಯೆ ಇದೆ. ಅವರನ್ನು ನೆನಪಿಸ್ತಾ ನಾವು ಬಹುಶಃ ಇಷ್ಟು ಜನ ಎಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಲ್ಲ ಪೀಟರ್, ನಿಜ ಹೇಳ್ತೀನಿ, ಇದರ ಉದ್ದೇಶ ಒಳ್ಳೇದಿತ್ತು, ಗೊತ್ತಿದೆ ನಮಗೆ. ಆದ್ರೂ ಇಷ್ಟು ಜನ ಹೆಣ್ಮಕ್ಳು ಹೋಗಿ ಕ್ರಿಕೆಟ್ ಆಡ್ತಾರೋ ಬಿಡ್ತಾರೋ, ಎಷ್ಟು ಸಿಕ್ಸರೋ ಫೋರ್ ಹೊಡಿತಾರೋ ನಮಗೆ ಗೊತ್ತಿಲ್ಲ. ಇಷ್ಟು ಜನ ಎಲ್ಲ ಒಟ್ಟಿಗೆ ಸೇರಿ ಒಂದು ನೆನಪನ್ನ ನೀವು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ನಮ್ಮ ಜೀವನ ಪರ್ಯಂತ ಬಹುಶಃ ಅದು ಮರೆಯೋಕ್ಕಾಗದೇ ಇರುವಂಥ ಒಂದು ನೆನಪನ್ನು ನೀವು ಕಟ್ಟಿಕೊಡ್ತಾ ಇದ್ದೀರಾ. ಅದಕ್ಕೆ ನಿಮಗೆ thanks ಅಂತ ಹೇಳ್ತೀನಿ. ಆಮೇಲೆ ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಇವತ್ತು ಎಷ್ಟು ಉತ್ತುಂಗದಲ್ಲಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ, ಹೆಮ್ಮೆ ಇದೆ. ಹೆಣ್ಮಕ್ಳು ಕಲಾವಿದೆಯರು ಕ್ರಿಕೆಟ್ ಆಡ್ತಾರೆ ಅಂದರೆ ತುಂಬ ವಿಶೇಷವಾದಂಥ ಒಂದು ಕಲ್ಪನೆ ಅಂತ ನನಗನ್ಸುತ್ತೆ. ಹೆಣ್ಮಕ್ಳು ಸಾಧನೆ ಎಲ್ಲ ರಂಗದಲ್ಲೂ ಮಾಡಿದ್ದಾರೆ. ಹೆಣ್ಮಕ್ಳು ಇವತ್ತೆಲ್ಲ ಎದುರಾಳಿ ಪಾಕಿಸ್ತಾನಿಗಳನ್ನೇ ಅಟ್ಟಾಡ್ಸ್ಕೊಂಡು ಹೊಡಿತಾ ಇದ್ದಾರೆ ಹೆಣ್ಮಕ್ಳು. ಇನ್ನು ಫೀಲ್ಡಲ್ಲಿ 4 6 ಹೊಡೆಯಲ್ವಾ, ಆರಾಮ್ಸೆ ಹೊಡಿತಾರೆ ಹೆಣ್ಮಕ್ಳು ಅಂತ ನನಗನ್ಸುತ್ತೆ. ಈ ಉದ್ದೇಶ ಸಾಕಾರಗೊಳ್ಳಲಿ. ಆ kannada ಸಿನಿಮಾಗಳನ್ನು ಅಲ್ಲಿ ಕೊಂಡೊಯ್ಯಬೇಕು ಅನ್ನುವಂಥ ನಿಮ್ಮ ಆಶಯ ನಿಜಕ್ಕೂ ಅದೇ ಉದ್ದೇಶವಾಗಿರಲಿ. ಎಲ್ಲರನ್ನೂ ಒಗ್ಗಟ್ಟಿನಾಗಿ ಒಂದು ಕುಟುಂಬವಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ನಮ್ಮ ಕಾಟೇರ ಸಿನಿಮಾನೆಲ್ಲ ನೀವು ಅಲ್ಲಿ ಪ್ರಮೋಟ್ ಮಾಡಿದ್ರಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ನೀವು ಬೇರೆ ಸಾಗರದಾಚೆ ಕೊಂಡೊಯ್ತಾ ಇದ್ದೀರಿ. ಆ ಉದ್ದೇಶ ಸಾಕಾರಗೊಳ್ಳಲಿ. ಆ ನಿಮ್ಮ ಉದ್ದೇಶಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ thank you once again. ಇಷ್ಟೊಂದು ಪ್ರೋತ್ಸಾಹ ಕೊಡೋಕ್ಕೆ ಬಂದಿರೋ ನಿಮ್ಮೆಲ್ಲರಿಗೂ thanks. ಅಲ್ಲಿ ಕೂತಿರುವಂಥ ಶರವಣ ಸರ್ಗೆ, ಅಧ್ಯಕ್ಷರಿಗೆ, ರಾಜ್ ಸರ್ ಅವರಿಗೆ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much.